ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮಸ್ಕಾರ. ಬನ್ನಿ, ಸ್ವಂತದ್ದಕ್ಕಿಂತ ನ್ಯಾಯವೇ ಶ್ರೇಷ್ಠ ಈ ಕಥೆಯ ಅತ್ಯಂತ ಮುಖ್ಯವಾದ ಅಂತಿಮ ಭಾಗಕ್ಕೆ ಹೋಗೋಣ. ಇಲ್ಲಿ ಪಾತ್ರಗಳ ನಿಜವಾದ ಗುಣ ಪರೀಕ್ಷೆಗೆ ಒಳಗಾಗಲಿದೆ. ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಸ್ವಂತ ಶತ್ರುವಿಗೆ ನೀವೇ ನ್ಯಾಯಾಧೀಶರಾಗಿ ತೀರ್ಪು ಕೊಡಬೇಕಾದ ಸಂದರ್ಭ ಬಂದ್ರೆ ಏನ್ ಮಾಡ್ತೀರಿ? ಹ್ಮ್ ಈ ಇಡೀ ಕಥೆಯ ತಿರುಳೆ ಈ ಒಂದು ಪ್ರಶ್ನೆಯಲ್ಲಿದೆ. ಕತೆಯ ಮೊದಲ ಭಾಗದಲ್ಲಿ ಜುಮ್ಮನಿಗೆ ನ್ಯಾಯ ಹೇಳಿದ್ದ Algu Chowdhary ಈಗ ತಾನೇ ಒಂದು ದೊಡ್ಡ ಕಷ್ಟದಲ್ಲಿ ಸಿಕ್ಕಿಹಾಕೊಂಡಿದ್ದಾನೆ. ಅಂದು ನ್ಯಾಯ ನೀಡಿದವನಿಗೆ ಇವತ್ತು ನ್ಯಾಯ ಬೇಕಾಗಿದೆ. ಪರಿಸ್ಥಿತಿ ಪೂರ್ತಿ ಉಲ್ಟಾ ಆಗಿದೆ. ಹಾಗಿದ್ರೆ ಅಲ್ಗುವಿನ ಈ ದುರದೃಷ್ಟ ಶುರುವಾಗಿದ್ದು ಹೇಗೆ ಅಂದ್ರೆ, ಅವನು ಸಂಜು ಸಾಹು ಅನ್ನೋ ಒಬ್ಬ ಗಾಡಿ ಹೊಡೆಯೋನಿಗೆ ತನ್ನ ಒಂದು ಎತ್ತನ್ನ ಸಾಲವಾಗಿ ಮಾರ್ತಾನೆ. ಆದ್ರೆ ಏನ್ ಮಾಡೋದು, ಒಂದೇ ತಿಂಗಳಲ್ಲಿ ಆ ಎತ್ತು ಸತ್ ಹೋಗುತ್ತೆ. ಸಾಲ ತೀರ್ಸ್ಬೇಕಾದ ಸಾಹು ನಾನು ದುಡ್ಡು ಕೊಡಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಡ್ತಾನೆ. ಇಲ್ಲಿಂದ ಮುಂದೆ ಕತೆ ಇನ್ನೂ ತೀವ್ರಗೊಳ್ಳುತ್ತೆ. ಯಾಕಂದ್ರೆ ಹಳೆಯ ದ್ವೇಷವೊಂದು ಸರಿಯಾದ ಸಮಯ ನೋಡಿ ಸೇಡು ತೀರಿಸ್ಕೊಳ್ಳೋಕೆ ಕಾಯ್ತಾ ಇರುತ್ತೆ. ಪಾಪ ಅಲ್ಗು ಊರಿನ ನ್ಯಾಯ ವ್ಯವಸ್ಥೆ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿರ್ತಾನೆ. ಹಾಗಾಗಿ ಈ ಜಗಳವನ್ನ ಪಂಚಾಯ್ತಿಗೆ ಕೊಂಡೊಯ್ಯೋಕೆ ತೀರ್ಮಾನ ಮಾಡ್ತಾನೆ. ಅಲ್ಗುಗೆ ನ್ಯಾಯದ ಮೇಲೆ ಎಂಥ ನಂಬಿಕೆ ನೋಡಿ. ಅವನು ಪಂಚರ ಧ್ವನಿಯೇ ದೇವರ ಧ್ವನಿ ಅಂಥೇಳಿ ಮುಖ್ಯ ಪಂಚರನ್ನ ಆಯ್ಕೆ ಮಾಡುವ ಜವಾಬ್ದಾರಿಯನ್ನ ಸಾಹುಗೆ ಕೊಟ್ಬಿಡ್ತಾನೆ. ಆದ್ರೆ ಈ ನಂಬಿಕೆಯೇ ಅವನಿಗೆ ಗೊತ್ತಿಲ್ಲದ ಹಾಗೆ ಒಂದು ಬಲೆಯಾಗಿ ಪರಿಣಮಿಸುತ್ತೆ. ಸಾಹುಗೆ ಇದಕ್ಕಿಂತ ಒಳ್ಳೆ ಅವಕಾಶ ಬೇಕಿತ್ತಾ? ಅವನು ತಕ್ಷಣ ಮುಖ್ಯ ಪಂಚನ ಸ್ಥಾನಕ್ಕೆ ಸೂಚಿಸಿದ್ದು ಬೇರೆ ಯಾರ ಹೆಸರನ್ನೂ ಅಲ್ಲ, ಅಲ್ಗುವಿನ ಬದ್ಧ ವೈರಿಯಾದ ಜುಮ್ಮನ್ನ ಹೆಸರನ್ನ. ಅಯ್ಯೋ ಪಾಪ ಅಲ್ಗು, ಜುಮ್ಮನ್ನನ್ ಹೆಸರು ಕೇಳಿದ ತಕ್ಷಣ ಅವನ ಎದೆಯಲ್ಲಿ ಧಿಕ್ಕನ್ನುತ್ತೆ. ಭಯದಿಂದ ಅವನ ಮುಖ ಪೂರ್ತಿ ಬಿಳಿಚ್ಕೊಂಡ್ಬಿಡುತ್ತೆ. ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಅವನ ಮುಖ ನೋಡಿದ್ರೇನೆ ಗೊತ್ತಾಡುತ್ತೆ. ಈಗ ಕಥೆ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಹೊಸದಾಗಿ ನ್ಯಾಯದ ಪೀಠ ಏರಿರೋ ಜುಮ್ಮನ್ ತನ್ನ ಮನಸ್ಸಿನಲ್ಲೇ ಒಂದು ದೊಡ್ಡ ಯುದ್ಧ ಮಾಡ್ಬೇಕಾಗತ್ತೆ. ಸೇಡಿನ ದಾರಿ ಹಿಡಿಬೇಕಾ ಅಥವಾ ಸತ್ಯದ ದಾರಿ ಹಿಡಿಬೇಕಾ? ಆದ್ರೆ ನೋಡಿ, ಜುಮ್ಮನ ನ್ಯಾಯದ ಪೀಠದ ಮೇಲೆ ಕುಳಿತ ಆ ಒಂದೇ ಒಂದು ಕ್ಷಣ ಎಲ್ಲವೂ ಬದಲಾಗಿ ಹೋಗುತ್ತೆ. ಆ ಸ್ಥಾನದ ಜವಾಬ್ದಾರಿ ಮತ್ತು ಘನತೆ ಅವನ ವೈಯಕ್ತಿಕ ದ್ವೇಷಕ್ಕಿಂತ ಎಷ್ಟೋ ದೊಡ್ಡದು ಅಂತ ಅವನಿಗೆ ಅರಿವಾಗುತ್ತೆ. ಜುಮ್ಮನ್ನ ಮನಸ್ಸಲ್ಲಿ ಈಗ ಎರಡು ಧ್ವನಿಗಳು. ಒಂದು ಕಡೆ ಹಳೇ ಸೇಡನ್ನ ತೀರಿಸ್ಕೊಳ್ಳೋಕೆ ಇದೇ ಸುವರ್ಣಾವಕಾಶ, ಮತ್ತೊಂದು ಕಡೆ ಸತ್ಯದ ಪರ ನಿಂತು ನ್ಯಾಯ ಒದಗಿಸಬೇಕಾದ ಕರ್ತವ್ಯ. ಅವನು ಯಾವುದನ್ನ ಆಯ್ಕೆ ಮಾಡ್ಕೊಳ್ತಾನೆ? ಇಡೀ ಗ್ರಾಮವೇ ಉಸಿರು ಬಿಗಿ ಹಿಡಿದು ಕಾಯ್ತಾ ಇದೆ. ಜುಮ್ಮನ್ ತನ್ನ ಅಂತಿಮ ತೀರ್ಪನ್ನ ಪ್ರಕಟಿಸುವ ಸಮಯ ಬಂದೇ ಬಿಟ್ಟಿದೆ.
ಎಲ್ಲರ ನಿರೀಕ್ಷೆಗೂ ಮೀರಿ ಜುಮ್ಮನ್ ಒಂದು ನಿಷ್ಪಕ್ಷಪಾತ ತೀರ್ಪನ್ನ ನೀಡ್ತಾನೆ. ಸಾಹು ಅಲ್ಗುಗೆ ಎತ್ತಿನ ಬೆಲೆಯನ್ನ ಪೂರ್ತಿಯಾಗಿ ಪಾವತಿಸಬೇಕು. ಇದು ವೈಯಕ್ತಿಕ ದ್ವೇಷದ ಮೇಲೆ ನ್ಯಾಯ ಸಾಧಿಸಿದ ವಿಜಯವಾಗಿತ್ತು. ಜುಮ್ಮನ್ನ ಈ ತೀರ್ಪಿನ ಹಿಂದಿದ್ದ ಕಾರಣ ತುಂಬಾ ಸರಳ ಮತ್ತು ಸ್ಪಷ್ಟವಾಗಿತ್ತು. ಅಲ್ಗು ಎತ್ತನ್ ಮಾರಿದಾಗ ಅದಕ್ಕೆ ಯಾವುದೇ ಕಾಯಿಲೆ ಇರ್ಲಿಲ್ಲ, ಅದು ಆರೋಗ್ಯವಾಗಿತ್ತು. ಅದರ ಸಾವಿಗೆ ಅಲ್ಗು ಕಾರಣನಲ್ಲ. ಅಲ್ನೋಡಿ, ಈ ತೀರ್ಪು ಸತ್ಯದ ಮೇಲೆ ನಿಂತಿತ್ತು, ವೈಯಕ್ತಿಕ ಭಾವನೆಗಳ ಮೇಲಲ್ಲ. ಈ ತೀರ್ಪನ್ನ ಕೇಳಿದ ಅಲ್ಗುಗೆ ಎಲ್ಲಿಲ್ಲದ ಸಂತೋಷ. ಪಂಚರ ಧ್ವನಿಯಲ್ಲಿ ನಿಜ್ವಾಗ್ಲೂ ದೇವ್ರಿದ್ದಾನೆ, ನ್ಯಾಯಕ್ಕೆ ಜಯವಾಗಲಿ ಅಂತ ಜೋರಾಗ್ ಕೂಗ್ತಾನೆ. ನ್ಯಾಯ ವ್ಯವಸ್ಥೆ ಮೇಲೆ ಮತ್ತೆ ತನ್ನ ಹಳೆ ಸ್ನೇಹಿತನ ಮೇಲೆ ಅವನಿಗೆ ಮತ್ತೆ ನಂಬಿಕೆ ಮೂಡುತ್ತೆ. ಕಥೆ ಈಗ ಒಂದು ಸುಂದರ ಅಂತ್ಯದ ಕಡೆಗೆ ಸಾಗ್ತಾ ಇದೆ. ಇಲ್ಲಿ ಸ್ನೇಹ ಮತ್ತೆ ಒಂದಾಗುತ್ತೆ, ಜೊತೆಗೆ ಕಥೆಯ ನೀತಿಯೂ ಸ್ಪಷ್ಟವಾಗುತ್ತೆ. ತೀರ್ಪು ಮುಗಿದ ತಕ್ಷಣ ಜುಮ್ಮನ್ ನೇರವಾಗಿ ಅಲ್ಗುವಿನ ಹತ್ರ ಹೋಗಿ ಅವನನ್ನ ಪ್ರೀತಿಯಿಂದ ಅಪ್ಪಿಕೊಳ್ತಾನೆ. ದ್ವೇಷವೆಲ್ಲ ಮರೆತುಹೋಗಿ ಇಬ್ರು ಹಳೇ ಸ್ನೇಹಿತರು ಮತ್ತೆ ಒಂದಾಗುವಂಥ ಒಂದು ಅದ್ಭುತ ಕ್ಷಣ ಅದು. ಆಗ ಜುಮ್ಮನ್ ತನ್ನ ಮನಸ್ಸಿನ ಮಾತನ್ನ ಹೇಳ್ತಾನೆ. ಹಿಂದಿನ ಪಂಚಾಯಿತಿಯ ನಂತರ ನಾನು ನಿನ್ನ ಶತ್ರುವಾಗಿದ್ದೆ, ಆದ್ರೆ ಇವತ್ತು ಆ ನ್ಯಾಯದ ಪೀಠದಲ್ಲಿ ಕುಳಿತಾಗ ಒಬ್ಬ ಪಂಚನ ನಿಜವಾದ ಜವಾಬ್ದಾರಿ ಏನು ಅಂತ ನನಗರ್ಥ ಆಯ್ತು ಅಂತ ಒಪ್ಪಿಕೊಳ್ತಾನೆ. ಹಾಗಾದ್ರೆ ಒಬ್ಬ ಪಂಚನದ ಕರ್ತವ್ಯವೇನು? ಅವನಿಗೆ ಸ್ನೇಹಿತರೂ ಇಲ್ಲ, ಶತ್ರುಗಳೂ ಇಲ್ಲ. ಅವನಿಗೆ ತಿಳಿದಿರುವುದು ಕೇವಲ ನ್ಯಾಯ ಮಾತ್ರ. ಸ್ನೇಹಕ್ಕಾಗಲಿ ದ್ವೇಷಕ್ಕಾಗಲಿ ಸತ್ಯ ಮತ್ತು ನ್ಯಾಯದ ದಾರಿಯಿಂದ ಯಾವತ್ತೂ ದೂರ ಸರಿಯಬಾರದು. ಇದೇ ನೋಡಿ ಈ ಕಥೆಯ ಸಾರಾಂಶ. ಅಲ್ಗುವಿನ ಕಣ್ಣಿಂದ ಬಂದ ಆನಂದ ಬಾಷ್ಪ ಅವರಿಬ್ಬರ ನಡುವೆ ಇದ್ದ ಎಲ್ಲಾ ತಪ್ಪು ತಿಳುವಳಿಕೆಯ ಕೊಳೆಯನ್ನ ತೊಳೆದು ಹಾಕಿತು. ಅವರ ಸ್ನೇಹ ಮತ್ತೆ ಮೊದಲಿನಂತಾಯಿತು. ಈ ಕಥೆ ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಮ್ಮ ವೈಯಕ್ತಿಕ ಭಾವನೆಗಳನ್ನ ಬದಿಗಿಟ್ಟು ಕೇವಲ ನ್ಯಾಯದ ಪರವಾಗಿ ಸರಿ ತಪ್ಪಿನ ಆಧಾರದ ಮೇಲೆ ನಿಲ್ಬೇಕಾದ ಸಂದರ್ಭಗಳು ಬಂದಾಗ ನಮ್ಮ ನಿಜವಾದ ವ್ಯಕ್ತಿತ್ವದ ಪರೀಕ್ಷೆ ನಡೆಯುತ್ತೆ. ಇದು ನಾವು ಯೋಚಿಸ್ಬೇಕಾದ ವಿಷಯ ಅಲ್ವಾ?
ನಿಮಗೆ ಈ ಪಾಠ ಸಂಪೂರ್ಣವಾಗಿ ಅರ್ಥವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಚಾನೆಲ್ನಲ್ಲೇ ಬಿತ್ತರಗೊಳ್ಳುವ ಮುಂದಿನ ಪಾಠ ಹಾಗೂ ಪದ್ಯಗಳನ್ನು ಅರಿತುಕೊಳ್ಳಲು ಈಗಲೇ ಚಾನೆಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ.